ಸುಪುತ್ರ ಕಿರಣ್ ರಾಜ್ ತೆಲಸಂಗ್ ಇವನು ವೀರ ಯೋಧನಾಗಿ ಇವತ್ತು ದೇಶಕ್ಕಾಗಿ ನಾಡಿಗಾಗಿ ತನ್ನ ತ್ಯಾಗ ಬಲಿದಾನವನ್ನು ನೀಡಿರುವಂಥದ್ದು. ಇವತ್ತು ಕಿರಣ್ ರಾಜ್ ಅಮರರಾಗಿದ್ದಾರೆ. ಕಿರಣ್ ರಾಜ್ ಅಂತಂದರೆ ಈಗ ಯಾವ ರೀತಿ ಈ ನಾವು ಸೂರ್ಯನ ಕಿರಣಗಳಲ್ಲಿ ನಾವು ಪ್ರತಿನಿತ್ಯ ಬೆಳಕನ್ನು ಕಾಣ್ತೀವಿ, ಹಾಗೆ ಕಿರಣ್ ರಾಜನ ತ್ಯಾಗ ಬಲಿದಾನದಲ್ಲಿ ನಾವು ಬೆಳಕನ್ನು ಕಾಣ್ತೀವಿ. ಇದು ಭಾರತ ದೇಶದ ಇತಿಹಾಸದಲ್ಲಿ ಇತಿಹಾಸದ ಪುಟದಲ್ಲಿ ಕಿರಣ್ ರಾಜನ ಹೆಸರು ಖಾಯಂ ಉಳಿತದೆ. ಅದೇ ರೀತಿ ಐಗಳಿ ಗ್ರಾಮದ ಹೆಸರು ಸಹಿತ ಇತಿಹಾಸದ ಪುಟದಲ್ಲಿ ಯಾವಾಗಲೂ ಶಾಶ್ವತವಾಗಿ ಉಳಿತದೆ ಅಂತೇಳಿ ಹೇಳಿ ಅವರಿಗೆ ನಾನು ಎಲ್ಲ ಗ್ರಾಮದ ಪರವಾಗಿ, ಎಲ್ಲರ ಪರವಾಗಿ ಇವತ್ತು ನಮನಗಳನ್ನು ಸಲ್ಲಿಸ್ತೇನೆ, ಗೌರವ ನಮನಗಳನ್ನು ಸಲ್ಲಿಸ್ತೇನೆ. ಮತ್ತು ಅವರ ಕಿರಣ್ ರಾಜ್ ಇವತ್ತು ಅಮರರಾಗಿದ್ದಾರೆ. ಅವರ ಹೆಸರು ಭಾರತ ದೇಶದ ವೀರ ಯೋಧರ ಇತಿಹಾಸದ ಪುಟಗಳಲ್ಲಿ ನೋಂದಾಗಿದೆ. ಅದೇ ರೀತಿ ಐಗಳಿ ಗ್ರಾಮದ ಹೆಸರು ಸಹಿತ ಇವತ್ತು ಭಾರತ ದೇಶದ ಐತಿಹಾಸಿಕ ಪುಟಗಳಲ್ಲಿ ನೋಂದಾಗಿದೆ. ಇವತ್ತು ಅವನ ತ್ಯಾಗ ಬಲಿದಾನದಿಂದ ನಮ್ಮ ಭಾರತ ದೇಶ ಒಬ್ಬ ಯೋಧನನ್ನು ಕಳ್ಕೊಂಡು ನಿಜವಾಗಿ ಬಹಳ ದುಃಖವಾಗಿದೆ. ಐಗಳಿ ಗ್ರಾಮದವರಿಗೆ ದುಃಖವಾಗಿದೆ, ಈ ನಾಡಿಗೆ ದುಃಖ ಆಗಿದೆ, ಇಡೀ ಭಾರತ ದೇಶಕ್ಕೆ ದುಃಖ ಆಗಿದೆ. ಇದನ್ನು ಭರಿಸುವಂಥ ಶಕ್ತಿ ದೇವರು ದಯಪಾಲಿಸಲಿ, ಅವರ ಕುಟುಂಬದ ಸದಸ್ಯರಿಗೆ ದಯಪಾಲಿಸಲಿ ಅಂತೇಳಿ ನಾನು ಅಂತಿಮ ನಮನಗಳನ್ನು ಕಿರಣ್ ರಾಜ್ಗೂ ಸಲ್ಲಿಸ್ತೇನೆ. ಅದೇ ರೀತಿ ಅವನಿಗೆ ಜನ್ಮ ಕೊಟ್ಟ ತಂದೆ ತಾಯಿಗಳು ಅವ್ರಿಗೆ ನಾವು ಪೂಜಿಸಬೇಕು. ಅವ್ರಿಗೆ ಸಹಿತ ನಾನು ನಮನಗಳನ್ನ ಸಲ್ಲಿಸಿ ಯಾವಾಗಲೂ ಇವತ್ತು ಅಷ್ಟೇ ಅಲ್ಲ, ಯಾವಾಗಲೂ ಕಿರಣ್ ರಾಜನ ಪೂಜೆಯನ್ನು ನಾವು ಇನ್ನು ಮುಂದೆ ಮಾಡ್ತಾ ಇರೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಅಗ್ನಿವೀರದಲ್ಲಿ ಅವನು ಸೆಲೆಕ್ಟ್ ಆಗಿದ್ದ. ಈಗ ಅಗ್ನಿವೀರ ಅನ್ನುವಂಥದ್ದು 4 ವರ್ಷದ ಅವಧಿ ಸಲುವಾಗಿ ಇವತ್ತು ರಕ್ಷಣಾ ಇಲಾಖೆಯಿಂದ ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ 25% ಆಗುವಷ್ಟು ಮಿಲ್ಟ್ರಿ ಒಳಗೆ ತೊಗೋತಾರೆ, 75% ಆಗುವಷ್ಟು ಜನರಿಗೆ ಅವರಿಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಡೆಪ್ಯುಟೇಷನ್ ಕಳಿಸ್ತಾರೆ. ಇದೊಂದು ಈ ಒಂದು ವ್ಯವಸ್ಥೆಯ ವಿಧಾನ ಆಗಿದೆ ಅಗ್ನಿವೀರ.
ನಮ್ಮ ಐಗಳಿಯ ಊರ ಹೆಮ್ಮೆಯ ಪುತ್ರರಾದಂಥ ಕಿರಣ್ ರಾಜ್ ತೆಲಸಂಗ ಇವನು 2 ದಿವಸದಿಂದ ವಿಧಿವಶ ಆಗಿ ಅಮರರಾಗಿದ್ದಾರೆ. ಅವರು ಅಗ್ನಿಪಥದಲ್ಲಿ ಸೆಲೆಕ್ಷನ್ ಆಗಿಸಿಂದ 15 ತಿಂಗಳಾಯಿತು. ಅಗ್ನಿವೀರದಲ್ಲಿ ಆ ಒಂದು ಅವಧಿ ಟ್ರೈನಿಂಗ್ ಮುಗಿಸೋನ್ಸಿಂದ ಈಗಾಗಲೇ ಒಂದು 2 ತಿಂಗಳ ಹಿಂದೆ ಮುಗಿಸ್ಕಿಸಿಂದ ತನ್ನ ಕರ್ತವ್ಯಕ್ಕೆ ಹೋಗಿದ್ದ. ಒಂದು ಏನೋ ಒಂದು ಅವನ ಇದರಿಂದ ಮರಣ ಹೊಂದಿದ್ದಾರೆ. ಅವರ ಒಂದು ಮರಣಕ್ಕೆ ಒಂದು ದೇವರ ಚಿರಶಾಂತಿ ಸಿಗಲಿ ತಿಳಿಸಿಂದ ನಾ ಬೇಡ್ಕೋತನು. ಅಷ್ಟೇ ಅಲ್ಲದ ಅವರ ಒಂದು ಸೇವೆ ನಮ್ಮ ಐಗಳಿ ಗ್ರಾಮಕ್ಕೆ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ಅವರ ತಂದೆ ತಾಯಿಗಳಿಗೆ ಆ ಕುಟುಂಬದ ಎಲ್ಲ ಸದಸ್ಯರಿಗೆ ಒಂದು ಇದನ್ನು ದೇವರ ಒಂದು ಶಕ್ತಿ ಕೊಡಲಿ, ಆ ದುಃಖದನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ತಿಳಿಸಿಂದ ಈ ಒಂದು ನಿಟ್ಟಿನಲ್ಲಿ ಬೇಡ್ಕೊಳ್ತೀನಿ.